ಕೆ ಎಚ್ ಮುನಿಯಪ್ಪನವ್ರಿಗೆ.
ನಾ ಆಡೋ.
ಮಾಜಿ ಉಪ ಪ್ರಧಾನಿಗಳು ಮತ್ತು ಈ ದೇಶ ಕಂಡಂತಹ ಅಪ್ರತಿಮ ನಾಯಕ, ಹಸಿರು ಕ್ರಾಂತಿಯ ದೊಡ್ಡ ಹೋರಾಟಗಾರರಂತಹ ಶ್ರೀ ಜಗಜೀವನ್ ರಾಮ್ರವರ ಜಯಂತಿ ಉತ್ಸವಕ್ಕೆ ಎಲ್ರಿಗೂ ಸಹ ಶುಭಾಶಯಗಳು ಕೋರ್ತಾ ಇದ್ದೀವಿ. ತುಂಬಾ ದೀರ್ಘಕಾಲ, ಸುಮಾರು ಐವತ್ತು ವರ್ಷಗಳ ಕಾಲ ಪಾರ್ಲಿಮೆಂಟ್ ಅಲ್ಲಿ ಸದಸ್ಯತ್ವ ಹೊಂದಿದಂತ ಏಕೈಕ ವ್ಯಕ್ತಿ, ಏಕೈಕ ನಾಯಕರು ಯಾರು ಇದ್ದಾರೆ ಈ ಇಂಡಿಯಾದಲ್ಲಿ ಅಂತಂದ್ರೆ ಈ ದೇಶದಲ್ಲಿ ಬಾಬು ಜಗಜೀವನ್ ರಾಮ್ ರವರು. ಹಾಗನೇ ಸುಮಾರು ಮೂವತ್ತು ವರ್ಷಗಳ ಕಾಲ ಎರಡು ಬಾರಿ ಕೃಷಿ ಮಂತ್ರಿಗಳಾಗಿ, ರಕ್ಷಣಾ ಮಂತ್ರಿಗಳಾಗಿ ತುಂಬಾ ಒಳ್ಳೆಯ ಸೇವೆಯನ್ನು ಸಲ್ಲಿಸಿರುವಂತದ್ದು, ಆ ದುರ್ಭಿಕ್ಷ ಕಾಲದಲ್ಲಿ ಎಲ್ರಿಗೂ ಸಹ ಆಹಾರವನ್ನು ಒದಗಿಸ್ಕೊಟ್ಟಂಥದ್ದು, ದೀನ ದಲಿತರಿಗೆ ದೊಡ್ಡ ಸಹಾಯ ಮಾಡಿರುವಂಥದ್ದು, ಅವ್ರ ದೊಡ್ಡ ಒಂದು ಇತಿಹಾಸ ಇರುವಂಥದ್ದು ಬಾಬು ಜಗಜೀವನ್ ರಾಮ್ ಅವರು. ಮತ್ತನೇ ತುಂಬಾ ಚಿಕ್ಕ ವಯಸ್ಸಿಗೆನೆ ಅವರು ಮಂತ್ರಿಗಳಾಗಿ ನೆಹರು ಸಂಪುಟದಲ್ಲಿ ನೆಹರು ಸಂಪುಟದಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದವರು ಬಾಬು ಜಗಜೀವನ್ ರಾಮ್ ಅವರು. ಇಂಥ ನಿಟ್ಟಿನಲ್ಲಿ ಎಲ್ಲರೂ ಸಹ ನಾವು ಈ ಈ ಸಮಯದಲ್ಲಿ ನಮ್ಮ ಏಳು ಬಾರಿ ನಮ್ಮ ಕೋಲಾರ ಜಿಲ್ಲೆಯನ್ನು ಪ್ರತಿನಿಧಿಸಿದ್ದ ಲೋಕಸಭಾ ನಮ್ಮ ಪಾರ್ಲಿಮೆಂಟ್ ಸದಸ್ಯರಾಗಿದ್ದ ಕೆ ಎಚ್ ಮುನಿಯಪ್ಪನವರು, ಎರಡು ಬಾರಿ ಮಂತ್ರಿಗಳಾಗಿದ್ದಂತಹ ಕೆ ಎಚ್ ಮುನಿಯಪ್ಪನವರು ಸಹ ಈ ವೇಳೆಯಲ್ಲಿ ನಾವು ಸ್ಮರಿಸೋದು ತುಂಬಾ ಮುಖ್ಯ ಅಂತ ನಾನು ಅನಿಸ್ತಾ, ನಾನು ಅಂದ್ಕೊಳ್ತಾ, ನನಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ರಾಮಕ್ಕೆ ಮುಂದೆ ಕಳಿಸಿ.
ನಮಸ್ಕಾರ.
ಹೆಸರು ಜಗಜೀವನ್ ರಾಮ್ ಅಂತ ಇದೆಯಲ್ಲ, ಅದು ಕಾಣಿಸ್ಲಿ.
ಅಣ್ಣ, ಸ್ವಲ್ಪ ದಾರಿ ಬಿಡ್ಬೇಕಲ್ಲೇ.
ಜೈಕಾರಗಳು ಹಾಕ್ರಿ ಅವ್ರು.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ಗೆ, ಹಸಿರು ಕ್ರಾಂತಿ ವೀರ ಬಾಬು ಜಗಜೀವನ್ ರಾಮ್ಗೆ, ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ಗೆ, ಹಸಿರು ಕ್ರಾಂತಿ ವೀರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ಗೆ, ಮಾಜಿ ಉಪ ಪ್ರಧಾನಿ ಜಗಜೀವನ್ ರಾಮ್ಗೆ. ಬಂಧುಗಳೇ, ಏನು ಇವತ್ತು ನೂರ ಹದಿನೆಂಟನೇ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನ ಕೋಲಾರ ಜಿಲ್ಲಾದ್ಯಂತ ನಾವು ಅದ್ದೂರಿಯಾಗಿ ಆ, ಆಚರಣೆ ಮಾಡ್ತಾ ಇದ್ದೀವಿ. ಇವರು ದಲಿತ ಬಡ ಸಮುದಾಯದಲ್ಲಿ ಹುಟ್ಟಿ ಈ ದೇಶದಲ್ಲಿ ಮಾ ಮಾಜಿ ಉಪಪ್ರಧಾನಿ ಸ್ಥಾನ ಸ್ಥಾನದ ಉನ್ನತ ಮಟ್ಟಕ್ಕೆ ಏರಿ ಈ ದೇಶದಲ್ಲಿ ಹಸಿರು ಕ್ರಾಂತಿಯನ್ನ ಬೀರಿದಂತಹ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಅವರ ಜಯಂತಿಯನ್ನು ದೇಶಾದ್ಯಂತ ಹಾಗೂ ಕೋಲಾರ, ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲಾದ್ಯಂತ ನಾವು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಅವರ ಅವರ ಮ- ನ- ಅಧಿಕಾರ ಅವಧಿಯಲ್ಲಿ ಈ ದೇಶದಲ್ಲಿ ನಡೆದಂತಹ ಕೆಲಸ ಕಾರ್ಯಗಳು ಹಾಗೂ ಸಂವಿಧಾನದ ಸಂವಿಧಾನದ ಚಟುವಟಿಕೆಯಲ್ಲಿ ಆ, ಸಂವಿಧಾನ ಬರೆಯುವಂಥ ಸಂದರ್ಭದಲ್ಲಿ ಇವ್ರದ್ದು ಸಹ ಮಹತ್ತರವಾದ ಪಾತ್ರವನ್ನು ಸಹ ವಹಿಸಿರ್ತಾರೆ.
ಅಡಿಯಲ್ಲಿ ಅವರು
ಅವರಿಗೆ ಈ ದಿನದಂದು ಆ, ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲರ ಪರವಾಗಿ ಕೋರ್ತಾ ಇದ್ದೇನೆ.
ಇಲ್ಲಿ ಎಲ್ಲಿ ಆಚರಣೆ ಮಾಡ್ತಾ ಇರೋದು, ಯಾವ ಏರಿಯಾ ಇದು?
ಇಲ್ಲಿ ಆ, ಕೋ- ಕೋ- ಕೋಲಾರ ನಗರದ ಗಂಗಮ್ಮನ ಪಾಳ್ಯದಲ್ಲಿ ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಗಂಗಂಪಾಳ್ಯ.
ಆಯ್ತು.
ಹ್ಞೂ, ಅದು
ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ ಸಾಹೇಬ್ರ ನೂರ ಹದಿನೆಂಟನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈ ಕೋಲಾರ ನಗರದ ಗಂಗನಪಾಳ್ಯದಲ್ಲಿ ಅನೇಕ ನಮ್ಮ ದಲಿತ ಮುಖಂಡರು, ದಲಿತ ಯುವಕರು ಎಲ್ಲ ಸೇರಿ ಇವತ್ತಿನ ದಿನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹಂಗಾಗಿ ಬಾಬು ಜಗಜೀವನ್ ರಾಮ್ ಮತ್ತು ಅಂಬೇಡ್ಕರ್ ಬರೀ ದಲಿತರಿಗೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ವರ್ಗಕ್ಕೂ ಸೀಮಿತ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಈ ಬಾಬು ಜಗಜೀವನ್ ರಾಮ್ ಜಯಂತಿನ ಸರಳವಾಗಿ ಆಚರಣೆ ಮಾಡ್ತಾ ಇದ್ರು. ಎರಡ್ ಸಾವಿರದ ಇಪ್ಪತ್ತೆರಡು ಹಿಂದೆಯಿಂದ ನಾನು, ರಾಮಣ್ಣವರೆಲ್ಲ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಬಾಬು ಸಾಹೇಬ್ ಅಂಬೇಡ್ಕರ್ ಮತ್ತೆ ಬಾಬು ಜಗಜೀವನ್ ರಾಮ್ ಈ ದೇಶದ ಎರಡು ಕಣ್ಣುಗಳು. ಹಂಗಾಗಿ ಅಂಬೇಡ್ಕರ್ ಜಯಂತಿನ ಯಾವ ತರ ಆಚರಣೆ ಮಾಡ್ತೀರಾ, ಬಾಬು ಜ ಜಗಜೀವನ್ ರಾಮ್ ಸಾಹೇಬ್ರದ್ದು ಹಿಂಗೆ ಆಚರಣೆ ಮಾಡ್ಬೇಕಂತ ನಾವು ಜಿಲ್ಲಾಧಿಕಾರಿಗಳನ್ನ ಒತ್ತಡ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವೆಂಕಟರಾಜ್ ಅವರು ಅಧ್ಯಕ್ಷತೆಯಲ್ಲಿ ಸೇರಿ ನಾವೆಲ್ಲ ದಲಿತ ಮುಖಂಡರು ಮತ್ತೆ ನಮ್ಮ ರಾಮಣ್ಣವರು ಸಮಕ್ಷದಲ್ಲಿ ನಡೆದಾಗ ಎಲ್ಲಾ ಇಲಾಖೆಗಳಿಂದನೂ ಪಲ್ಲಕ್ಕಿಗಳು ಬರ್ಬೇಕಂತ ಅಂದ್ಬಿಟ್ಟು ಅವತ್ತೇ ಸುತ್ತೋಲೆ ಹೊರಡಿಸಿದ್ರು. ನಾನು ಅವತ್ತಿನ ದಿನ ಹೇಳಿದೆ, ಇಲ್ಲಿ ಈ ಟೋಲ್ ಗೇಟ್ ಅಲ್ಲಿ ಇಲ್ಲಿ
ಶ್ರೀನಿವಾಸಪುರ ಟೋಲ್ಗೇಟ
ಬಾಬು ಬಾಬು ಜಗಜೀವನ್ ರಾಮ್ ಪ್ರತಿಮೆಯನ್ನ ಜಿಲ್ಲಾಡಳಿತ ಮಾಡ್ಬೇಕಂತ ನಾನು ಅವತ್ತಿನ ಒತ್ತ ಒತ್ತಾಯ ಮಾಡಿದ್ದೇನೆ. ಆದ್ರೆ ಇಲ್ಲಿ ಯಾವ ಮುಖಂಡರುಗಳು ಇದ್ರ ಬಗ್ಗೆ ಅಷ್ಟು ಹಿತಾಸಕ್ತಿ ವಹಿಸ್ಲಿಲ್ಲ ಇಲ್ಲಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲೊಂದು ದೊಡ್ಡದಾಗಿ ಬಾಬು ಜಗಜೀವನ್ ರಾಮ್ ಪ್ರತಿಮೆನ ಇದ್ ಮಾಡ್ಬೇಕಂದ್ಬಿಟ್ಟು ನಾವೆಲ್ಲಾ ದಲಿತ ಮುಖಂಡರು ಜಿಲ್ಲಾಧಿಕಾರಿಗಳನ್ನ ಒತ್ತಾಯ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾನು ಎಲ್ಲ ನನ್ನ ಅಣ್ಣತಮ್ಮಂದ್ರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಎಲ್ಲಿ ಅಂದ್ರೆ ಯಾವ ವೃತ್ತ ಎಲ್ಲಿ?
ಇದು ಶ್ರೀನಿವಾಸಪುರ ಇಲ್ಲೇ ಮುಂದೆ ಮುಂದಿನ ವರ್ಷ ಇಲ್ಲಿ ಇದು ಬಾಬು ಜಗಜೀವನ್ ರಾಮ್ ಅವರ ಪ್ರತಿಮೆ ಇದು ಮಾಡಿ ನಾವ್ ಇಲ್ಲಿಂದ ಹೋಗ್ಬೇಕಂತ ಅಂದ್ಬಿಟ್ಟು ನಾನು ಜಿಲ್ಲಾಡಳಿತನ ನಮ್ಮೆಲ್ಲ ಒಂದು ದಲಿತ ಮುಖಂಡರು ಮತ್ತು ನಮ್ಮ ಅಣ್ಣ ತಮ್ಮಂದ್ರ ಪರವಾಗಿ ನಾನು ಜಿಲ್ಲಾಡಳಿತನ ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್.
ಆಗೋಣ. ಹ್ಮ್ ಹ್ಮ್. ಅಣ್ಣ ಜಾಸ್ತಿ ಗಾಬರಿ ಪಡಿಸ್ಬೇಡ, ಆರಾಮಾಗಿರು ವೆಂಕಟರಮಣ.
ಆ ರಾಮ.